ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ, ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ. ಪುರಾತರ ವಚನಾನುಭವ ಕೇಳಿ ಬದುಕಿರಯ್ಯ. ಕೇಳಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು. ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ.
ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಉಪದೇಶವೆಂತು ಸಲ್ಲುದಯ್ಯ ಎಂತಳವಡುವುದಯ್ಯ, ಉಪದೇಶವೆಂತು ಸಲ್ಲುದಯ್ಯ ಎಂತಳವಡುವುದಯ್ಯ. ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ ಪರಾಮುಖಂಗೆ, ಗುರುವಚನ ಪರಾಮುಖಂಗೆ.
ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ ಪರಾಮುಖಂಗೆ.
ಎಂದೆಂದು ಭವ ಹಿಂಗದು ನೋಡ, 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 ಎಂದೆಂದು ಭವ ಹಿಂಗದು ನೋಡ.
ಹಿಂದೆ ಎಷ್ಟು ಪ್ರಳಯ ಹೋಯಿತೆಂದರಿಯೆ, ಮುಂದೆ ಎಷ್ಟು ಪ್ರಳಯ ಬಂದಹುದೆಂದರಿಯೆ. ತನ್ನ ಸ್ಥಿತಿಯ ತಾನರಿಯದಡೆ ಅದೇ ಪ್ರಳಯವಲ್ಲ, ತನ್ನ ವಚನ ತನಗೆ ಹಗೆಯಾದಡೆ ಅದೇ ಪ್ರಳಯವಲ್ಲ. ಇಂಥ ಪ್ರಳಯ ನಿನ್ನಲುಂಟೆ ಗುಹೇಶ್ವರ. ಪ್ರಳಯ ಕುರಿತು ಜನರು ಆಗಾಗ ಮಾತನಾಡ್ತಾರೆ. ಬಸವಾದಿ ಶಿವಶರಣರು ಈ ಪ್ರಳಯದ ಬಗ್ಗೆ ಮಾತನಾಡಿದ್ದು ಅವರ ವಚನಗಳಿಂದ ವೇದ್ಯವಾಗುತ್ತೆ. ಜ್ಯೋತಿಷಿಗಳು ಹೇಳುವ ಪ್ರಳಯವೇ ಬೇರೆ, ಶರಣರು ಹೇಳುವಂಥ ಪ್ರಳಯವೇ ಬೇರೆ. ಕೆಲವು ವರ್ಷಗಳ ಹಿಂದೆ ಇಂಥ ದಿವಸವೇ ಜಗತ್ತು ಪ್ರಳಯವಾಗುತ್ತೆ ಅಂತ ಜ್ಯೋತಿಷಿಗಳು ಹೇಳಿದ್ದು ಯಾರಿಗೆ ತಾನೇ ಗೊತ್ತಿಲ್ಲ. ಅವರ ಅರ್ಥದಲ್ಲಿ ಪ್ರಳಯ ಅಂದರೆ ಸರ್ವನಾಶ. ಮಾನವರು ಸೇರಿದಂತೆ ಪ್ರಪಂಚದಲ್ಲಿರುವಂಥ ಎಲ್ಲ ಜೀವರಾಶಿಗಳು ಹೇಳ ಹೆಸರಿಲ್ಲದೆ ನಾಶವಾಗ್ತವು ಅನ್ನುವಂಥದ್ದು, ಪ್ರಕೃತಿಯಲ್ಲಿ ಅಲ್ಲೋಲ ಕಲ್ಲೋಲವಾಗುತ್ತೆ ಅಂತ ಭಯ ಸೃಷ್ಟಿಸಿದ್ರು. ಆ ಜಾಣರು ಪ್ರಳಯದಿಂದ ಪಾರಾಗಲಿಕ್ಕೆ ವಿಭಿನ್ನ ಉಪಾಯಗಳನ್ನು ಸೂಚಿಸಿ ತನ್ಮೂಲಕ ತಮ್ಮ ಉದರ ಪೋಷಣೆ ಮಾಡಿಕೊಳ್ತಾರೆ. ಅವರು ಹೇಳುವ ಪರಿಹಾರ ಅಂದರೆ ನಿರಂತರ ದೇವರ ಪೂಜೆ, ಅಭಿಷೇಕ, ಹೋಮಾದಿ ಕರ್ಮಗಳನ್ನು ಎಲ್ಲೆಡೆ ಮಾಡಬೇಕು ಅಂತ, ಬಲಿ ಕೊಡಬೇಕು, ದಾನ ಮಾಡಬೇಕು ಅಂತ ಎಲ್ಲ ಹೇಳ್ತಾರೆ. ಆದರೆ ಅಲ್ಲಮ ಪ್ರಭುದೇವರು ಹೇಳುವಂಥ ಪ್ರಳಯದ ವಿಧಾನವೇ ವಿನೂತನವಾದದ್ದು. ಇವರ ಪ್ರಳಯದಲ್ಲೂ ನಾಶ ಇದೆ, ಅದು ಪುರೋಹಿತರು ಹೇಳುವ ಕಲ್ಪನೆಯಲ್ಲಿ ಅಲ್ಲ. ಬದಲಾವಣೆ, ಅವಸಾನ, ಕೇಡು, ಸಾವು, ಮೂರ್ಛೆ ಈ ಅರ್ಥದಲ್ಲಿ ಪ್ರಳಯ. ಪ್ರಳಯ ನಡೆಯುವಂಥದ್ದು ಹೊರಗಲ್ಲ, ಮಾನವರ ಅಂತರಂಗದಲ್ಲಿ. ದೇವರಲ್ಲೂ ಇಂಥ ಪ್ರಳಯ ಇದೆಯೇ ಅನ್ನುವಂಥ ಪ್ರಶ್ನೆ ಪ್ರಭುದೇವರದು. ಯಾಕೆ ಅಂದರೆ ದೇವರು ಪ್ರಳಯಾತೀತ ಅನ್ನುವಂಥ ಭಾವನೆ ಪರಂಪರೆಯಿಂದ ಬೆಳೆದು ಬಂದಿದೆ. ಕಾರಣ, ಆತ ಹುಟ್ಟು ಮತ್ತು ಸಾವಿಗೆ ಒಳಗಾದವನಲ್ಲ. ಯಾರಿಗೆ ಹುಟ್ಟಿದೆಯೋ ಅವರಿಗೆ ಸಾವು ಸಹಜ. ಹುಟ್ಟೇ ಇಲ್ಲ ಅಂದರೆ ಸಾವಿನ ಪ್ರಶ್ನೆ ಇಲ್ಲ. ಆದರೆ ನಮ್ಮ ಜನರು ತಮಗೆ ಬೇಕಾದಾಗ ದೇವರನ್ನು ಸೃಷ್ಟಿ ಮಾಡ್ಕೊಳ್ತಾರೆ, ಬೇಡವಾದಾಗ ಸಾಯಿಸ್ತಾರೆ. ಹೀಗೆ ಹುಟ್ಟಿ ಸಾಯುವ ದೇವರು ದೇವರೇ ಅಂತ ಯಾರೂ ಪ್ರಶ್ನೆ ಮಾಡಲಿಕ್ಕೆ ಮುಂದೆ ಬರಲ್ಲ.
ಮೊದಲು ಪುರೋಹಿತರ, ನಂತರ ಜನರ ಕಲ್ಪನೆಯಲ್ಲಿ ಹುಟ್ಟುವಂಥ ಈ ದೇವರುಗಳು ಜಡವಾದಂಥವು. ಅವುಗಳಿಗೆ ಆಕಾರ ಇದೆ, ನಾಶ ಇದೆ. ಆದರೆ ನಿತ್ಯ ಸತ್ಯ ಶಾಶ್ವತ ಚೇತನ ಒಂದೇ. ಅದಕ್ಕೆ ಹುಟ್ಟು ಇಲ್ಲ, ಸಾವು ಇಲ್ಲ, ಆಕಾರವೂ ಇಲ್ಲ. ಅದು ಅಗಮ್ಯ, ಅಗೋಚರ, ಅಪ್ರತಿಮ. ವ್ಯಕ್ತಿಯ ಪ್ರತಿನಿತ್ಯದ ವ್ಯವಹಾರ ಗಮನಿಸಿದರೆ ಅಲ್ಲಿ ಬದಲಾವಣೆ ಸಹಜ. ಬಿಸಿಲು, ಮಳೆ, ಚಳಿ ಇದ್ದದ್ದೇ, ಅವೇನು ಶಾಶ್ವತ ಅಲ್ಲ. ಹಾಗೆಯೇ ಮಾನವ ಕುಲವಷ್ಟೇ ಏಕೆ, ಸಕಲ ಚರಾಚರದಲ್ಲೂ ಕ್ಷಣ ಕ್ಷಣಕ್ಕೂ ಬದಲಾವಣೆ ಆಗ್ತಾನೇ ಇರುತ್ತೆ. ವ್ಯಕ್ತಿಯ ಬದುಕನ್ನೇ ನೀವು ಗಮನಿಸಿ. ಈಗ ಇರುವ ಯೋಚನೆ ಮರುಕ್ಷಣವೇ ಬದಲಾವಣೆ ಆಗಿ ಮತ್ತೇನೋ ಕಲ್ಪನೆ ಮಾಡಿಕೊಳ್ತೇವೆ. ಈ ನೆಲೆಯಲ್ಲಿ ಪ್ರಭುದೇವರ ವಚನಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಪ್ರಳಯ ಶಬ್ದದ ಬಳಕೆ ಆಗಿದೆ. ಈಗ ಪ್ರಸ್ತುತ ವಚನವನ್ನೇ ತೆಗೆದುಕೊಂಡ್ರೆ ಭೂತ, ವರ್ತಮಾನ ಮತ್ತು ಭವಿಷ್ಯತ್ ಕಾಲ ಕುರಿತು ಮಾತನಾಡಿದ್ದಾರೆ. ಭೂತ ಅಂದರೆ ಹಿಂದೆ, ಅಂದರೆ ಇತಿಹಾಸದಲ್ಲಿ ಆಗಿರುವಂಥ ಬದಲಾವಣೆ. ಅತಿವೃಷ್ಟಿ, ಅನಾವೃಷ್ಟಿ, ಭೂಕಂಪ, ಬಿರುಗಾಳಿ, ಅಗ್ನಿಸ್ಫೋಟ, ಸುನಾಮಿ ಇಂಥ ಪ್ರಾಕೃತಿಕ ಅಂಶಗಳು ಅನಾಹುತಗಳಿಗೆ ಈ ಹಿಂದೆಯೂ ಕಾರಣ ಆಗಿವೆ. ಅದೇ ಪ್ರಳಯ. ಆಗ ಮನುಕುಲ ಸಾಕಷ್ಟು ಸಾವು, ನೋವು, ಸಂಕಟ ಅನುಭವಿಸಿದೆ. ಹಾಗಂತ ಅವುಗಳಿಂದ ಪಾಠ ಕಲ್ತಿದೆಯಾ ಅಂದರೆ ಇಲ್ಲ ಅಂತಲೇ ಹೇಳಬೇಕು. ಹಿಂದೆ ಮಾತ್ರ ಪ್ರಳಯ ಆಗಿತ್ತು, ಮುಂದೆ ಆಗೋದಿಲ್ಲ ಅಂತ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಮುಂದೆಯೂ ನಾವು ಊಹಿಸದ ರೀತಿಯಲ್ಲಿ ಪ್ರಳಯ ಸಂಭವಿಸಬಹುದು. ಈ ಕೊರೋನಾ ವೈರಸ್ ಹಾವಳಿ ಅದು ಕೂಡ ಒಂದು ಪ್ರಳಯನೇ. ಪ್ರಾಕೃತಿಕವಾಗಿ ಪ್ರಳಯ ಸಂಭವಿಸುವಂಥದ್ದು ಒಂದು ವಿಧವಾದರೆ, ಮಾನವನ ಕಾರಣದಿಂದಲೇ ಆಗುವಂಥ ಪ್ರಳಯ ಮತ್ತೊಂದು ವಿಧ. ಯುದ್ಧ, ಕೊಲೆ, ಸುಲಿಗೆ, ಅತ್ಯಾಚಾರ, ಮೋಸ ಇವೆಲ್ಲ ಆಗುವಂಥದ್ದು ಮಾನವಕೃತ ಅಪರಾಧದಿಂದ. ಅದಕ್ಕೆ ಇಲ್ಲಿ ಪ್ರಭುದೇವರು ಹೇಳೋದು, ತನ್ನ ಸ್ಥಿತಿಯ ತಾನರಿಯದಡೆ ಅದೇ ಪ್ರಳಯವಲ್ಲ ಎಂದು. ಹೌದು, ಮನುಷ್ಯ ತನ್ನ ಇತಿಮಿತಿಗಳನ್ನು ಅರ್ಥ ಮಾಡಿಕೊಳ್ಬೇಕು. ಅದನ್ನು ಬಿಟ್ಟು ನಾನೇ ಸರ್ವಸ್ವ, ನನ್ನಿಂದಲೇ ಇಷ್ಟೆಲ್ಲ ಸಾಧನೆ ಆಗಿರೋದು, ನಾನು ಮನಸ್ಸು ಮಾಡಿದರೆ ಏನು ಬೇಕಾದರೂ ಮಾಡಬಲ್ಲೆ ಅನ್ನುವಂಥ ಅಹಂ ಬೆಳೆಸ್ಕೊಂಡು ಆತ ಸರ್ವಾಧಿಕಾರಿಯಂತೆ ವರ್ತಿಸಿದರೆ ಅದಕ್ಕಿಂತ ದೊಡ್ಡ ಪ್ರಳಯ ಮತ್ತೊಂದಿಲ್ಲ. ಹಾಗಾಗಿ ಮನುಷ್ಯ ಅಹಂಕಾರ ಮಮಕಾರದಿಂದ ಹೊರಬಂದು ವಿನಯ, ವಿವೇಕ, ಸದ್ವರ್ತನೆ ಇಂಥ ಗುಣಗಳನ್ನು ಬೆಳೆಸಿಕೊಂಡು ಸರಳವಾಗಿ ಎಲ್ಲರೊಡನೆ ಒಂದಾಗಿ ಬಾಳೋದನ್ನು ಕಲಿಬೇಕು.
ಸಹಬಾಳ್ವೆ, ಸಮಾನತೆ, ಪ್ರೀತಿ, ಸಹಕಾರ ಇಂಥ ಮೌಲ್ಯಗಳನ್ನು ಅಳವಡಿಸಿಕೊಂಡಾಗ ಆತ ತನ್ನ ಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯ. ಹಾಗೆ ಅರ್ಥ ಮಾಡಿಕೊಂಡು ತನ್ನ ನಡೆ ನುಡಿಗಳನ್ನು ಒಂದಾಗಿಸಿಕೊಂಡು ಬದುಕು ಕಟ್ಟಿಕೊಂಡ್ರೆ ಪ್ರಳಯದ ಬಗ್ಗೆ ಚಿಂತೆ ಮಾಡುವಂಥ ಅಗತ್ಯನೇ ಬೀಳಲ್ಲ. ಪ್ರಭುದೇವರ ವಚನದಲ್ಲಿ ತನ್ನ ವಚನ ತನಗೆ ಹಗೆಯಾದಡೆ ಅದೇ ಪ್ರಳಯವಲ್ಲ ಅಂತ ಹೇಳಿದ್ದಾರೆ. ತಾನು ಆಡುವುದೇ ಒಂದು, ಮಾಡುವುದೇ ಮತ್ತೊಂದಾದರೆ ಅವನ ಮಾತೇ ಅವನಿಗೆ ವೈರಿಯಾಗುತ್ತೆ. ಅದೇ ನಿಜಾರ್ಥದಲ್ಲಿ ಪ್ರಳಯ. ನಡೆಯೊಂದು ಪರಿ ನುಡಿಯೊಂದು ಪರಿಯಾಗಿದ್ದರೆ ಅದೇ ಪ್ರಳಯ. ಇಂಥ ಪ್ರಳಯ ಮನುಷ್ಯನಲ್ಲಿ ಕ್ಷಣ ಕ್ಷಣಕ್ಕೂ ನಡೀತಾನೇ ಇರುತ್ತೆ. ಅದಕ್ಕಾಗಿಯೇ ಬಸವಣ್ಣವರು ಬೆಳೆವ ಭೂಮಿಯಲ್ಲೊಂದು ಪ್ರಳಯದ ಕಸ ಹುಟ್ಟಿ ಅಂತ ಹೇಳಿದ್ದಾರೆ. ಪ್ರಳಯದ ಕಸ ಇರುವಂಥದ್ದು ಹೊರಗಲ್ಲ, ತನ್ನೊಳಗೆ. ಇಂಥ ಪ್ರಳಯದ ಕಸವನ್ನು ಕಿತ್ತೆಸೆಯುವ ಸಂಕಲ್ಪವನ್ನು ತಾನೇ ಮಾಡಬೇಕು. ಅಂದರೆ ತನ್ನ ಅಂತರಂಗ ಬಹಿರಂಗ ಶುದ್ಧಿಯನ್ನು ಕಾಯ್ದುಕೊಳ್ಬೇಕು. ಪ್ರಾಕೃತಿಕವಾಗಿ ಪ್ರಳಯ ಸಹಜ. ಅದಕ್ಕೇನು ಮಾಡಬೇಕು? ಪ್ರಭುದೇವರ ಮುಂದಿನ ವಚನ ಉತ್ತರ ಕೊಡುತ್ತೆ. ಕೆಂಡದ ಮಳೆ ಕರೆವಲ್ಲಿ ಉದಕವಾಗಿರಬೇಕು, ಜಲಪ್ರಳಯವಾದಲ್ಲಿ ವಾಯುವಿನಂತಿರಬೇಕು, ಮಹಾಪ್ರಳಯವಾದಲ್ಲಿ ಆಕಾಶದಂತಿರಬೇಕು, ಜಗತ್ ಪ್ರಳಯವಾದಲ್ಲಿ ತನ್ನ ತಾ ಬಿಡಬೇಕು, ಗುಹೇಶ್ವರನೆಂಬ ಲಿಂಗ ತಾನಾಗಿರಬೇಕು.
ಹಿಂದೆ ಎಷ್ಟು ಪ್ರಳಯ ಹೋಯಿತೆಂದಾರಿಗೆ, ಮುಂದೆ ಎಷ್ಟು ಪ್ರಳಯ ಬಂದಹುದೆಂದರಿಯೇ. ಹಿಂದೆ ಎಷ್ಟು ಪ್ರಳಯ ಹೋಯಿತೆಂದರಿಗೆ, ಹಿಂದೆ ಎಷ್ಟು ಪ್ರಳಯ ಹೋಗಿತ್ತೆಂದರಿಗೆ, ಮುಂದೆ ಎಷ್ಟು ಪ್ರಳಯ ಬಂದಹುದೆಂದರಿಗೆ, ಮುಂದೆ ಎಷ್ಟು ಪ್ರಳಯ ಬಂದಹುದೆಂದರಿಗೆ, ಹಿಂದೆ ಎಷ್ಟು ಪ್ರಳಯ ಹೋಗಿತ್ತೆಂದರಿಗೆ, ಹೋಗಿತ್ತೆಂದರಿಯೇ.
ಹೋಯಿತೆಂದರಿಯೇ. ತನ್ನ ಸ್ಥಿತಿಯ ತಾನರಿಯದಡೆ ಅದೇ ಪ್ರಳಯವಲ್ಲ. ತನ್ನ ಸ್ಥಿತಿಯ ತಾನರಿಯದಡೆ ಅದೇ ಪ್ರಳಯವಲ್ಲ. ತನ್ನ ವಚನ ತನಗೆ ಹಗೆಯಾದಡೆ ಅದೇ ಪ್ರಳಯವಲ್ಲ. ತನ್ನ ವಚನ ತನಗೆ ಹಗೆಯಾದಡೆ ಅದೇ ಪ್ರಳಯವಲ್ಲ. ಇಂತಹ ಪ್ರಳಯ ನಿನ್ನಲುಂಟೆ, ಇಂತಹ ಪ್ರಳಯ ನಿನ್ನಲುಂಟೆ ಗುಹೇಶ್ವರ, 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 ಗುಹೇಶ್ವರ. ಹಿಂದೆ ಎಷ್ಟು ಪ್ರಳಯ ಹೋಗಿತ್ತೆಂದರಿಗೆ, ಹಿಂದೆ ಎಷ್ಟು ಪ್ರಳಯ ಹೋಗಿತ್ತೆಂದರಿಗೆ, ಮುಂದೆ ಎಷ್ಟು ಪ್ರಳಯ ಬಂದಹುದೆಂದರಿಗೆ, ಮುಂದೆ ಎಷ್ಟು ಪ್ರಳಯ ಬಂದಹುದೆಂದರಿಗೆ, ಹಿಂದೆ ಎಷ್ಟು ಪ್ರಳಯ ಹೋಗಿತ್ತೆಂದರಿಗೆ, ಹೋಗಿತ್ತೆಂದರಿಯೇ, ಹೋಗಿತ್ತೆಂದರಿಯೇ, ಹೋಗಿತ್ತೆಂದರಿಯೇ. ಕೇಳ ಬನ್ನಿ, ಕೇಳ ಬನ್ನಿ ವಚನ ಸಂದೇಶ, ಕೇಳ ಬನ್ನಿ, ಕೇಳ ಬನ್ನಿ ವಚನ ಸಂದೇಶ. ಬಸವಾದಿ ಶರಣರ ಜೀವನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ. ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ.